ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಬಾಬಾರವರ ಅನುಗ್ರಹ ಆಶೀರ್ವಾದದಿಂದ ಈ ಜಗತ್ತು ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿಯಿಂದ ತುಂಬಲಿ ಅಂತೇಳಿ ನಾನು ಕೂಡ ಪ್ರಾರ್ಥನೆಯನ್ನು ಮಾಡ್ಕೊಳ್ತೀನಿ ಸ್ನೇಹಿತರೆ. ಹಾಗೆ ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಿದ್ರೋ, ಮದುವೆ ವಾರ್ಷಿಕೋತ್ಸವವನ್ನು ಆಚರಿಸ್ಕೊಳ್ತಾ ಇದ್ದೀರೋ ಅವರೆಲ್ಲರಿಗೂ ಬಾಬಾರವರ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ಸಿಗಲಿ ಅಂತೇಳಿ ಬಾಬಾನಲ್ಲಿ ಪ್ರಾರ್ಥನೆ ಮಾಡ್ತಾ ಸ್ನೇಹಿತರೆ, ಇವತ್ತೊಬ್ಬರು ಕಮೆಂಟಲ್ಲಿ ಕಮೆಂಟ್ ಹಾಕಿದ್ದಾರೆ, ನೀವು ಕೂಡ ಅದನ್ನು ಚೆಕ್ ಮಾಡ್ಬೋದು. ಅವರಿಗೆ 7 ಗಂಟೆಗೆ ಆಪರೇಷನ್ ಇತ್ತು, ಹಾಗಾಗಿ ಬಾಬಾನಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ರಿ. ನಾನು ಬಾಬಾರವರನ್ನು ಸಂಪೂರ್ಣವಾಗಿ ನಂಬಿದ್ದೀನಿ. ಅವರಿಗೆ ಇವತ್ತು ಸರ್ಜರಿ ಆಗತ್ತಂತೆ 7 ಗಂಟೆಗೆ, ಹಾಗಾಗಿ ನಾನು ಬಾಬಾರವರ ಸಚ್ಚರಿತ್ರೆಯನ್ನು ನನ್ನ ಜೊತೆಗೆ ತಗೊಂಡು ಹೋಗಿದ್ದೀನಿ. ಆದರೂ ಕೂಡ ನೀವು ಕೂಡ ಬಾಬಾನಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ರಿ ಅಂತ ಹೇಳಿ ಅವ್ರು ನನಗೆ ಕಮೆಂಟ್ ಹಾಕಿದ್ರು. ಹಾಗೆ ಸಂಜೆ ಮತ್ತೊಂದು ಕಮೆಂಟ್ ಬಂದಿತ್ತು ಸ್ನೇಹಿತರೆ, ಡಾಕ್ಟ್ರು ರಾತ್ರಿ 9 ಗಂಟೆಗೆ ಸರ್ಜರಿ ಮಾಡ್ತೀನಿ ಅಂತ ಹೇಳಿದ್ದಾರೆ, ಹಾಗಾಗಿ ಒಂದ್ಸರಿ ಪ್ರಾರ್ಥನೆಯನ್ನು ಮಾಡ್ಕೊಡ್ರಿ, ಬಾಬಾರಲ್ಲಿ ಕೇಳ್ಕೊಡ್ರಿ ಅಂತ ಹೇಳಿ ಅವರು ಹೇಳಿದ್ದಾರೆ. ಸ್ನೇಹಿತರೆ, ನಾವೆಲ್ಲರೂ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರೋ ಎಲ್ಲರೂ ಅವರ ಪರವಾಗಿ ಬಾಬಾನಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಡ್ರಿ. ಅವರ ಸರ್ಜರಿ ಆಪರೇಷನ್ ಮಾಡ್ತಾ ಇದ್ದಾರಲ್ಲ, ಸಂಪೂರ್ಣವಾಗಿ ಯಶಸ್ವಿ ಆಗಲಿ, ಬಾಬಾರವರ ಅನುಗ್ರಹ ಆಶೀರ್ವಾದದಿಂದ ಅವರಿಗೆ ಒಂದು ಹೊಸದೊಂದು ಬದುಕು ಸಿಗಲಿ, ಆರೋಗ್ಯ ಸರಿ ಹೋಗಲಿ ಅಂತೇಳಿ ನಾವೆಲ್ಲರೂ ಭಕ್ತಿಪೂರ್ವಕವಾಗಿ ನಾವೆಲ್ಲರೂ ಸೇರಿ ಅವರಿಗೋಸ್ಕರ ಒಂದು ಪ್ರಾರ್ಥನೆಯನ್ನ ಮಾಡ್ಕೊಳ್ಳೋಣ ಸ್ನೇಹಿತರೆ. ಬಾಬಾ, ನಿನ್ನನ್ನು ನಂಬಿ ಎಷ್ಟೋ ಜನ ಭರವಸೆಯಿಂದ ಇದ್ದಾರೆ, ಅವರ ಭರವಸೆಯನ್ನು ಎಂದಿಗೂ ಹುಸಿ ಮಾಡಬೇಡ. ನಿನ್ನನ್ನು ನಂಬಿ ನಿಮ್ಮ ಸಾಯಿ ಸಚ್ಚರಿತ್ರೆಯನ್ನ ಜೊತೆಗಿಟ್ಕೊಂಡೇ ಆಸ್ಪತ್ರೆಗೆ ಇವತ್ತು ಅಡ್ಮಿಟ್ ಆಗಿದ್ದಾರೆ ಮತ್ತು ಅವರಿಗೆ ಆಪರೇಷನ್ ಇದೆ, ಹಾಗಾಗಿ ಅವ್ರ ಜೊತೆಗೆ ನೀವಿರಬೇಕು, ನೀವಿದ್ದೀರಾ, ನಿಮ್ಮನ್ನು ನಂಬಿದ್ದಾರೆ, ಮತ್ತೆ ನೀವು ಅವ್ರ ಜೊತೆಗೆ ಇದ್ದೀರಿ ಅಂತ ಹೇಳಿ ಅವ್ರು ಅನ್ಕೊಳ್ತಾ ಇದ್ದಾರೆ. ಹಾಗೆ ಬನ್ರಿ ಬಾಬಾ, ಇವತ್ತು ನನಗೆ ಆಪ್ರೇಷನ್ ಇದೆ, ನನ್ನ ಜೊತೆಗೆ ಬರಬೇಕು, ನನ್ನ ಜೊತೆಗೆ ಇರಬೇಕು, ನನ್ನನ್ನು ರಕ್ಷಿಸಬೇಕು, ಕಾಪಾಡಬೇಕು, ನನಗೆ ಭಯ ಆಗ್ತಾ ಇದೆ ಅಂತೇಳಿ ಅವ್ರು ಕರೀತಾ ಇದ್ದಾರೆ. ಅವ್ರು ಕರೆದಿದ್ದಾರೆ, ಅವರು ಕರೀತಾ ಇದ್ದಾರೆ. ಖಂಡಿತ ನೀವು ಅವ್ರ ಜೊತೆಗೆ ಇದ್ದೀರಾ ಅನ್ನೋ ನಂಬಿಕೆ ಭರವಸೆ ನನಗಿದೆ ಬಾಬಾ. ಖಂಡಿತ ಅವ್ರು ಹುಷಾರಾಗ್ತಾರೆ, ಅವ್ರ ಆಪ್ರೇಷನ್ ಸಕ್ಸಸ್ ಆಗತ್ತೆ, ಅವರು ಆದಷ್ಟು ಬೇಗ ಗುಣಮುಖರಾಗಿ ತಮ್ಮ ಜೀವನದಲ್ಲಿ ಸಹಜ ಜೀವನವನ್ನು ನಡೆಸ್ತಾರೆ ಬಾಬಾ. ನನಗಂತೂ ಸಂಪೂರ್ಣವಾಗಿ ನಂಬಿಕೆ ಇದೆ. ನಾವೆಲ್ಲರೂ ನಿಮ್ಮ ಪಾದಗಳಲ್ಲಿ ಶರಣಾಗಿ ಒಂದು ಪ್ರಾರ್ಥನೆಯನ್ನ ಮಾಡ್ಕೊಳ್ತಾ ಇದ್ದೀವಿ. ಅವರಿಗೆ ಆದಷ್ಟು ಬೇಗ ಗುಣ ಆಗ್ಲಿ, ಅವರಿಗೆ ಒಳ್ಳೇದಾಗ್ಲಿ ಅಂತ ಹೇಳಿ ಆಶೀರ್ವಾದ ಮಾಡಿ ಬಾಬಾ ಅಂತೇಳಿ ನಾವೆಲ್ಲರೂ ಪ್ರಾರ್ಥನೆಯನ್ನ ಮಾಡ್ಕೊಳ್ತಾ ಇದ್ದೀವಿ ಬಾಬಾ. ಹಾಗೆ ಬಾಬಾ, ಎಷ್ಟೋ ಜನ ದುಃಖದಲ್ಲಿದ್ದಾರೆ, ಕಷ್ಟದಲ್ಲಿದ್ದಾರೆ, ಸಮಸ್ಯೆಯಲ್ಲಿದ್ದಾರೆ, ಆದರೂ ಕೂಡ ಅವರು ಭರವಸೆಯನ್ನ ಎಲ್ಲೂ ಕಳ್ಕೊಂಡಿಲ್ಲ. ನನ್ನ ಬಾಬಾ ನನ್ನ ಜೊತೆಗಿದ್ದಾರೆ ಅನ್ನುವ ದೃಢ ವಿಶ್ವಾಸದಿಂದಲೇ ಇದ್ದಾರೆ. ಅವರ ನಂಬಿಕೆಯನ್ನ ಎಂದಿಗೂ ಹುಸಿ ಮಾಡಬೇಡ್ರಿ ಬಾಬಾ ಅಂತ ಹೇಳಿ ನಾನು ಬಾಬಾರವರಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೊಳ್ತಾ, ಸ್ನೇಹಿತರೆ, ಬಾಬಾ ನಿಮ್ ಜೊತೆಗಿದ್ದಾರೆ, ನೀವು ಅವರನ್ನ ನಂಬಿ ನಡೀತಾ ಇದ್ದೀರಾ ಅಂದ್ರೆ ಖಂಡಿತ ಅವರು ನಿಮ್ಮನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಅವರು ನಿಮ್ಮ ಜೀವನದಲ್ಲಿ ಪ್ರವೇಶ ಮಾಡಿದ್ದಾರೆ. ಖಂಡಿತ ಕಷ್ಟ ಇರಲಿ, ದುಃಖ ಇರಲಿ, ಸಮಸ್ಯೆ ಇರಲಿ, ನಮ್ಮಿಂದ ತಿಳಿದೋ ತಿಳಿಯೋದೋ ಏನೇ ತಪ್ಪುಗಳಾಗಿರ್ಲಿ ಅವೆಲ್ಲವನ್ನ ಬಾಬಾ ಕ್ಷಮಿಸ್ತಾರೆ. ಖಂಡಿತ ನಮ್ಮೆಲ್ಲರನ್ನ ಉದ್ಧಾರ ಮಾಡೇ ಮಾಡ್ತಾರೆ. ಕೈ ಹಿಡಿದು ನಡೆಸ್ತಾ ಇದ್ದಾರೆ, ಗುರುವೇ ಕೈ ಹಿಡಿದು ನಡೆಸ್ತಾ ಇದ್ದಾರೆ ಅಂದ್ರೆ ಖಂಡಿತ ನಮ್ಮ ಜೀವನವಾಗ್ಲಿ ನಮ್ಮ ಭವಿಷ್ಯವಾಗ್ಲಿ ಎಂದಿಗೂ ಮುಳುಗೋದಿಲ್ಲ ಸ್ನೇಹಿತರೆ. ಖಂಡಿತ ಬಾಬಾರವರಿದ್ದಾರೆ. ಮನುಷ್ಯ ದಿನನಿತ್ಯ ಕೆಲಸ ಮಾಡೋದಕ್ಕಿಂತ ಹೆಚ್ಚಾಗಿ ಚಿಂತೆ ಹಾಗೂ ಕೋಪದಿಂದ ನಿರಾಸೆಯಿಂದಲೇ ಸುಸ್ತಾಗ್ತಾನೆ. ಒಂದು ತಿಂಗಳಲ್ಲಿ, ಒಂದು ವರ್ಷದಲ್ಲಿ ಜೀವನ ಒಂದು ರೀತಿಯಲ್ಲಿ ಬದಲಾವಣೆ ಆಗ್ಬಿಡತ್ತೆ ಜೀವನ ಅಂತೇಳಿ ಯೋಚಿಸೋದಕ್ಕಿಂತ 24 ಗಂಟೆಯಲ್ಲೇ ಏನೋ ಒಂದು ಒಳ್ಳೆಯ ಬದಲಾವಣೆ ಆಗೇ ಆಗತ್ತೆ. ನಾನು ಬಾಬಾರವರನ್ನ ನಂಬಿದ್ದೀನಿ, ಖಂಡಿತ ಅದಕ್ಕೊಂದು ದಾರಿಯನ್ನ ತೋರಿಸ್ತಾರೆ ಎನ್ನುವ ದೃಢವಾದ ನಂಬಿಕೆಯಿಂದ ಯೋಚಿಸ್ರಿ, ಖಂಡಿತ ಅದೇ ವಿಶ್ವಾಸವಾಗಿ ಬದಲಾಗತ್ತೆ. ನಿಮಿಷದಲ್ಲಿ ಜೀವನ ಎಂದಿಗೂ ಬದಲಾಗೋದಿಲ್ಲ. ಆದ್ರೆ ನಾವು ಯೋಚಿಸಿ ಸರಿಯಾಗಿ ನಿರ್ಧಾರವನ್ನ ತೆಗೆದುಕೊಂಡು ಯಾರನ್ನ ಗುರುವಾಗಿ ಇಟ್ಕೊಂಡು ಒಂದು ಒಳ್ಳೆಯ ಜೀವನವನ್ನ ಬಯಸ್ತಾ ಇದೀವಿ, ಭವಿಷ್ಯವನ್ನ ಬಯಸ್ತಾ ಇದೀವಲ್ವಾ, ಅದರ ಮೂಲಕವೇ ನಮಗೆ ಉತ್ತಮವಾದ ಅತ್ಯುತ್ತಮವಾದ ಭವಿಷ್ಯ ಜೀವನ ಸಿಗತ್ತೆ ಸ್ನೇಹಿತರೆ. ಹಾಗಾಗಿ ನಾವೆಲ್ಲರೂ ಆಯ್ಕೆ ಮಾಡ್ಕೊಂಡಿರೋದು ಆ ಗುರುವನ್ನ. ಬಾಬಾ ಎಂದಿಗೂ ನಮ್ಮ ಕೈಯನ್ನ ಬಿಡೋದಿಲ್ಲ. ಸುಮ್ನೆ ಬಾಬಾ ಯಾರ ಜೀವನದಲ್ಲೂ ಹೋಗೋದಿಲ್ಲ, ಹಾಗೆ ಅವ್ರು ಯಾರ ಕಣ್ಣಿಗೂ ಕಾಣಿಸ್ಕೊಳ್ಳೋದಿಲ್ಲ. ಅದೇ ನಾವು ಬಾಬಾರವರನ್ನ ನಂಬಿ ನಡಿಲಿಕ್ಕೆ ಶುರು ಮಾಡಿದ್ಮೇಲೆ ಅವ್ರು ಪದೇ ಪದೇ ನಮಗೆ ಕಾಣಿಸ್ಕೊಳ್ತಾರೆ. ಯಾಕಂದ್ರೆ ನಾವೇ ಪದೇ ಪದೇ ಅವರನ್ನ ನೆನೆಸ್ಕೊಳ್ತಿದೀವಲ್ವಾ, ಹಾಗಾಗಿ ತಾನೇ ಮತ್ತೆ ಅವ್ರ ಎದುರಿಗೆ ಕಾಣಿಸ್ಕೊಳ್ಳೇಬೇಕಲ್ವಾ. ಬಿಕ್ಕಳಿಕೆ ಬಂದಾಗ, ಆಕಳಿಕೆ ಬಂದಾಗ ನಾವು ಕೆಲವೊಮ್ಮೆ ಅಂತಾರೆ, ಯಾರೋ ನಿನ್ನನ್ನ ತುಂಬಾ ನೆನೆಸ್ತಾ ಇದ್ದಾರೆ ಹಾಗೆ ಅಂತೇಳಿ, ಅದಕ್ಕೆ ನಿನಗೆ ಆಕಳಿಕೆ ಬಿಕ್ಕಳಿಕೆ ಬರ್ತಾ ಇದೆ ಅಂತ ಹೇಳಿ ಹೇಳೋ ಪದ್ಧತಿ ಇದೆ ಅಲ್ವಾ ಸ್ನೇಹಿತರೆ. ನಾವು ಬಾಬಾರವರನ್ನ ಹಿಂದೆ ನಂಬ್ತಿರ್ಲಿಲ್ಲ, ಆದ್ರೆ ಈಗ ನಂಬ್ತಾ ಇದೀವಿ, ಈಗ ಅವರನ್ನ ನೆನಪು ಮಾಡ್ಕೊಳ್ತಾ ಇದೀವಿ. ಹಾಗಾಗಿ ಮತ್ತೆ ಅವ್ರು ನಮಗೆ ಕಾಣಿಸ್ಕೊಳ್ಳೋದು ಸಹಜನೇ ಅಲ್ವಾ. ಅಂದ್ರೆ ಅವ್ರನ್ನ ನೆನಪು ಮಾಡ್ಕೊಳ್ತಾ ಇದೀವಿ, ಸದಾ ಸ್ಮರಣೆ ಮಾಡ್ತಾ ಇದೀವಿ, ಬಾ ಬಾಬಾ ಅಂತೇಳಿ ಕೂಗ್ತಾ ಇದೀವಿ. ಹಾಗಾಗಿ ಅವರು ಪದೇ ಪದೇ ನಮ್ಗೆ ಕಾಣಿಸ್ಕೊಳ್ತಾ ಇದ್ದಾರೆ. ನಾನು ನಿನ್ ಜೊತೆಗೆ ಇದ್ದೀನಿ, ನಾನು ನಿನ್ನ ಹತ್ರನೇ ಇದ್ದೀನಿ, ನೀನ್ ಏನು ಚಿಂತೆ ಮಾಡ್ಬೇಡ, ನಾನು ಇದ್ದೀನಿ ಅಂತೇಳಿ ಅವರು ಆ ರೀತಿ ಸೂಚನೆಯನ್ನ ನಮ್ಗೆ ಕೊಡ್ತಾರೆ ಸ್ನೇಹಿತರೆ. ನಾವು ಹಿಂದೆ ಯಾವಾಗ್ಲೂ ಬಾಬಾನ ನೆನ್ಸ್ಕೊಂಡಿಲ್ಲ, ಆ ಸಮಯದಲ್ಲಿ ನಮಗೆ ಬಾಬಾ ಕಾಣಿಸೂ ಇಲ್ಲ. ಅದೇ ಈಗ ನಾವು ಬಾಬಾನಲ್ಲಿ ನಂಬಿಕೆ ಇಟ್ಟು ಶರಣಾಗಿದ್ದೀವಿ, ಅವರ ನಾಮಸ್ಮರಣೆಯನ್ನ ಮಾಡ್ತಾ ಇದೀವಿ, ಪೂಜೆಯನ್ನ ಮಾಡ್ತಾ ಇದೀವಿ, ವ್ರತವನ್ನ ಮಾಡ್ತಾ ಇದೀವಿ, ಅವರ ಹೆಸರಲ್ಲಿ ಸೇವೆಗಳನ್ನ ಮಾಡ್ತಾ ಇದೀವಿ, ಒಳ್ಳೇದನ್ನ ಆಯ್ಕೆ ಮಾಡ್ಕೊಂಡಿದೀವಿ, ಮಾಡ್ಕೊಂಡು ಒಳ್ಳೆ ದಾರಿಯಲ್ಲಿ ಸಾಕ್ತಾ ಇದೀವಿ, ಅವರ ಉಪದೇಶಗಳಲ್ಲಿ ನಂಬಿಕೆ ಇಟ್ಟು ಒಳ್ಳೆಯ ಉದ್ದೇಶದ ಕರ್ಮಗಳನ್ನ ಮಾಡ್ತಾ ಇದೀವಿ ಅಂದಾಗ ಖಂಡಿತ ಅವರು ಒಂದಲ್ಲ ಒಂದು ರೀತಿಯಲ್ಲಿ ನಮಗೆ ಕಾಣಿಸ್ಕೊಳ್ತಾನೆ ಇರ್ತಾರೆ, ಭರವಸೆಯನ್ನ ಕೊಡ್ತಾನೆ ಇರ್ತಾರೆ. ನಾನ್ ನಿನ್ ಜೊತೆಗಿದ್ದೀನಿ, ನೀನ್ ಮುಂದೆ ಹೋಗು, ನಿನ್ನ ಮುಂದೆ ಕೂಡ ಮಾರ್ಗದರ್ಶನವಾಗಿ ನಾನೇ ಇದ್ದೀನಿ, ನಿನ್ನ ಹಿಂದೆ ಕೂಡ ರಕ್ಷಣೆಯಾಗಿ ನಾನೇ ಇದ್ದೀನಿ, ನಿನ್ನ ಜೊತೆಗೂ ಕೂಡ ಸ್ನೇಹಿತನಾಗಿ ನಾನೇ ಇದ್ದೀನಿ ಅಂತ ಬಾಬಾ ಯಾವಾಗ್ಲೂ ನಮ್ ಜೊತೆಗಿರುವ ಅನುಭವ ಅನುಭೂತಿಯನ್ನ ಕೊಡ್ತಾರೆ ಸ್ನೇಹಿತರೆ. ಈ ರೀತಿ ಅನುಭವ ಅನುಭೂತಿ ಸಾಕಷ್ಟು ಜನರಿಗೆ ಆಗಿದೆ. ಯಾರಿಗೆಲ್ಲ ಅನುಮಾನ ಇನ್ನೂ ಇದೆಯೋ, ಸಂದೇಹ ಇದೆಯೋ, ಅವರು ನಮ್ಮ ಇಚ್ಛೆಗಳನ್ನ ಈಡೇರಿಸ್ತಾರೋ ಇಲ್ವೋ, ಏನಾಗುತ್ತೋ ಏನೋ ಅನ್ನುವ ಭಯ ಇದೆಯೋ ಅವರಿಗೆ ಫಲ ಸಿಗೋದು ಸ್ವಲ್ಪ ತಡ ಆಗೇ ಆಗತ್ತೆ ಸ್ನೇಹಿತರೆ. ಯಾಕಂದ್ರೆ ಅವರಲ್ಲಿ ಬಲವಾದ ನಂಬಿಕೆ ಎಲ್ಲಿವರೆಗೂ ಬರೋದಿಲ್ವೋ ಅಲ್ಲಿಯವರೆಗೂ ಫಲ ಅವರಿಗೆ ಸಿಗೋದಿಲ್ಲ. ನಾವು ಭಕ್ತಿಯ ಬೀಜವನ್ನ ಬಿತ್ತಿದೀವಿ ಅಂದ್ರೆ ಆ ಬೀಜದ ಮೇಲೆ, ಆ ಭಕ್ತಿ ಎಂಬ ಬೀಜದ ಮೇಲೆ ಮೊದಲು ನಮ್ಗೆ ನಂಬಿಕೆ ಇರಬೇಕು. ನಮ್ಮ ಭಕ್ತಿ ಶುದ್ಧವಾದದ್ದು, ದೃಢವಾದ ವಿಶ್ವಾಸದೊಂದಿಗೆ ಬಾಬಾನಲ್ಲಿ ಶರಣಾಗಿದ್ದೀನಿ, ಬಾಬಾ ಖಂಡಿತ ಇದ್ದಾರೆ, ನನ್ನ ಸಮಸ್ಯೆಗಳಿಗೆ ಪರಿಹಾರ ಕೊಟ್ಟೇ ಕೊಡ್ತಾರೆ, ನನ್ನ ಪಾಪಗಳನ್ನ ಕ್ಷಮಿಸ್ತಾರೆ, ನನ್ನ ಭಾರಗಳನ್ನ, ನನ್ನ ಪಾಪಗಳನ್ನ, ನನ್ನ ಕಷ್ಟಗಳನ್ನ, ದುಃಖಗಳನ್ನ ನಂಬಿಕೆ ಇಟ್ಟು ಅವರ ಹಾಕಿ ಶರಣಾಗಿದ್ದೀನಿ, ಖಂಡಿತ ಬಾಬಾ ನನ್ನನ್ನು ರಕ್ಷಿಸ್ತಾರೆ, ಕಾಪಾಡ್ತಾರೆ, ಹೊಸದೊಂದು ಜೀವನಕ್ಕೆ ಬದುಕಿಗೆ ಆಧಾರವಾಗಿ ನಿಲ್ತಾರೆ ಅನ್ನುವ ನಂಬಿಕೆ ಇದ್ರೆ ಮಾತ್ರ ಖಂಡಿತ ಆ ನಂಬಿಕೆಗೆ ಫಲವಾಗಿ ಬಾಬಾ, ಫಲವಾಗಿ ನಮ್ಮ ಜೀವನದಲ್ಲಿ ಬಾಬಾ ಬೆಳಕಾಗಿ ಬರ್ತಾರೆ ಸ್ನೇಹಿತರೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಬಾಬಾನಲ್ಲಿ ಅಪನಂಬಿಕೆ ಇಟ್ಟು ಶರಣಾಗ್ಬೇಡ್ರಿ.
ಪಾಲಿಗೆ ಅವರೆಂದಿಗೂ ಮರೀಚಿಕೆಯಾಗೇ ಇರ್ತಾರೆ. ಯಾಕಂದ್ರೆ ನಮ್ಮ ಆಲೋಚನೆನೂ ಅದೇ ಇದೆ ಅಲ್ವಾ? ನಮ್ಮ ಮನಸ್ಸಲ್ಲಿ ನಾವು ಯಾವ ರೀತಿಯ ಬೀಜವನ್ನ ಬಿತ್ತಿದೀವಿ, ಭಕ್ತಿ ಎಂಬ ಬೀಜವನ್ನ ಕೈಯಲ್ಲಿ ಹಿಡ್ಕೊಂಡಿದೀವಿ, ಆದ್ರೂ ಕೂಡ ನಮ್ಗೆ ಅನುಮಾನ, ಅಯ್ಯೋ ಬಾಬಾರವರಿಗೆ ಶರಣಾಗಿದ್ದೀನಿ, ನನ್ನ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತಾ, ನಾನು ಪಾಸ್ ಆಗ್ತೀನಾ, ನಾನು ಸಾಧನೆ ಮಾಡ್ತೀನಾ, ನನ್ಗೆ ಮದ್ವೆ ಆಗತ್ತಾ, ನನಗೆ ಮಕ್ಕಳಾಗತ್ತಾ, ನನ್ನ ಜೀವನ ಸರಿ ಹೋಗುತ್ತಾ, ಈ ರೀತಿಯೆಲ್ಲ ಅಪನಂಬಿಕೆಯನ್ನ ಇಟ್ಕೊಂಡ್ರೆ ಆ ಬೀಜ, ನಮ್ಮ ಕೈಯಲ್ಲಿರುವ ಭಕ್ತಿ ಎಂಬ ಬೀಜಕ್ಕೆ ನಾವು ಈ ರೀತಿಯ ನಕಾರಾತ್ಮಕ ಊರ್ಜೆಗಳನ್ನು ತುಂಬಿಸಿ ನಾವು ಅದನ್ನ ಬಾಬಾರವರ ಪಾದಗಳಿಗೆ ಶರಣಾಗಿಸಿದಾಗ ಅಲ್ಲಿ ಆ ಬೀಜದಲ್ಲಿ ನಕಾರಾತ್ಮಕತೆಯೇ ಮೊಳಕೆ ಒಡೆಯುತ್ತೆ ಸ್ನೇಹಿತರೆ, ಅದೇ ನಮ್ಗೆ ಸಿಗತ್ತೆ. ಹಾಗಾಗಿ ನಾವ್ ಯಾವಾಗ್ಲೂ ಸಕಾರಾತ್ಮಕವಾಗಿ ಯೋಚಿಸ್ಬೇಕು. ಬಾಬಾನಲ್ಲಿ ಶರಣಾಗಿದೀವಾ, ಖಂಡಿತ ಅದು ಒಳ್ಳೇದಾಗೇ ಆಗತ್ತೆ. ದೃಢ ವಿಶ್ವಾಸ ನಮ್ಮಲ್ಲಿದ್ರೆ ಖಂಡಿತ ಫಲದ ರೂಪದಲ್ಲಿ ಅದು ನಮ್ಗೆ ಸಿಗತ್ತೆ. ಸುಲಭವಾಗಿ ಬಾಬಾ ಯಾರ ಜೀವನದಲ್ಲೂ ಬರಲ್ಲ, ಹಾಗೆ ಯಾರಿಂದಲೂ ಕೂಡ ಸೇವೆಯನ್ನ ಕೂಡ ಮಾಡಿಸ್ಕೊಳ್ಳೋದಿಲ್ಲ. ಬಾಬಾರವರಲ್ಲಿ ಅಂದ್ರೆ ನನ್ನ ಮನೆಯಲ್ಲಿ ಬಾಬಾ ಇದ್ದಾರೆ ಅಂದ್ರೆ ಅದೊಂದು ಕೇವಲ ಫೋಟೋ ಅಲ್ಲ, ಅದು ಕೇವಲ ಒಂದು ಮೂರ್ತಿ ಅಲ್ಲ, ಬಾಬಾನೇ ನನ್ನ ಜೊತೆಗಿದ್ದಾರೆ ಅನ್ನುವ ಅನುಭವವನ್ನ ಹೊಂದಿದಾಗ ಅದು ಅದೇ ರೀತಿಯ ಪ್ರತಿಕ್ರಿಯೆ ನಮಗೆ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ನಮ್ಮ ಮನೆಯಲ್ಲಿ ಗುರುವನ್ನ ಒಂದು ಗುರುವಿನ ಸ್ಥಾನ ಕೊಟ್ಟು, ಒಂದು ಹಿರಿಯರ ಸ್ಥಾನವನ್ನ ಕೊಟ್ಟು ಅವರನ್ನ ನಾವು ಮನೆಯಲ್ಲಿ ಒಬ್ರು ಅಂತೇಳಿ ನಾವು ಗುರುತಿಸ್ಕೊಂಡಿದೀವಿ ಅಂದಾಗ ನಾವು ಅವರಿಗೆ ಅದೇ ರೀತಿ ಮರ್ಯಾದೆ, ಗೌರವ, ಆದರ ಕೊಡ್ಬೇಕಾಗತ್ತಲ್ವಾ. ದಿನನಿತ್ಯ ನಾವು ಮನೆಯಿಂದ ಹೊರಗೆ ಹೋಗ್ಬೇಕಾದ್ರೆ ನಮ್ಮ ಗುರು ಅವರು ಅಂದ್ರೆ ನಮ್ಮ ಹಿರಿಯರು ನಮ್ಮ ಮನೆಗೆ ಹೋಗ್ ಬರ್ತೀನಿ ಅಂತ ಹೇಳೋ ಅಭ್ಯಾಸ, ಈ ರೀತಿಯಾಗಿ ಮನೆಗೆ ಬಂದ ತಕ್ಷಣ ಅವರಿಗೆ ನಮಸ್ಕಾರ ಮಾಡೋ ಅಭ್ಯಾಸ, ಯಾರ ಜೊತೆಗೂ ಕೆಟ್ಟದಾಗಿ ವರ್ತಿಸದೆ, ಯಾರಿಗೂ ಕೆಟ್ಟದಾಗಿ ಬೈದೆ, ಒಳ್ಳೆ ರೀತಿಯಲ್ಲಿ ಮನಸ್ಸಿನಲ್ಲಿ ನಿಷ್ಕಲ್ಮಶ ಭಾವದ ಒಂದು ವಿಚಾರಗಳನ್ನ ಇಟ್ಕೊಂಡು ನಾವು ಮನೆಯಲ್ಲಿ ಜೀವನ ನಡೆಸಲಿಕ್ಕೆ ಶುರುವಾದಾಗ ಖಂಡಿತ ಅದೇ ರೀತಿ ಬಾಬಾ ನಮ್ಮ ಮನೆಯಲ್ಲಿ ಇರುವ ಅನುಭವ ಸೂಚನೆಗಳು ನಮಗೆ ಸಿಗ್ತಾ ಹೋಗ್ತವೆ ಸ್ನೇಹಿತರೆ. ಅಪ್ಪ ಅಮ್ಮನಿಗೂ ಕೂಡ ನಾವು ಅದೇ ತರ ಸ್ಥಾನ ಕೊಡಬೇಕು. ಅಪ್ಪ ಅಮ್ಮ ಮನೆಯಲ್ಲಿ ಇದ್ದಾರಾ, ಹೊರಗೆ ಹೋಗ್ಬೇಕಾದ್ರೆ ಅಪ್ಪ ಅಮ್ಮ ಹೋಗ್ ಬರ್ತೀವಿ ಅಂತ ಹೇಳಿ ಹೋಗೋ ಅಭ್ಯಾಸ, ಮನೆಗೆ ಬಂದ ತಕ್ಷಣ ನಾವ್ ಎಲ್ಲಿಗೆ ಹೋಗಿದ್ವಿ ಅನ್ನೋ ವಿಚಾರವನ್ನ ಅವರಿಗೆ ಮೊದಲು ತಿಳಿಸ್ಬೇಕು. ಯಾಕಂದ್ರೆ ಅವರು ಅಷ್ಟೇ ಕಾತುರತೆಯಿಂದ ಕಾಯ್ತಾ ಇರ್ತಾರೆ. ವಯಸ್ಸಾಗಿದೆ ನಿಜ, ಈಗ ಅವ್ರಿಗೇನ್ ಹೇಳ್ಬೇಕು ಅಂತೇಳಿ ನಾವು ತಾತ್ಸಾರ ಯಾವತ್ತೂ ಮಾಡಬಾರ್ದು. ಅದೇ ನಾವು ಮಾಡ್ತಾ ಇರೋ ತಪ್ಪು, ಅದೇ ನಮ್ಗೆ ಶಾಪವಾಗಿ ಜೀವನದಲ್ಲಿ ಯಾವುದ್ರಲ್ಲೂ ಉನ್ನತಿನೇ ಸಿಗ್ತಾ ಇಲ್ಲ. ಯಾಕಂದ್ರೆ ಆ ತಾಯಿ ತಂದೆ ಮನಸ್ಸು ಪರಿತಪಿಸ್ತಾ ಇರತ್ತೆ. ಆಯ್ತೋ ಏನೋ, ನನ್ ಮಗ ಹೊರಗಡೆ ಹೋಗಿದ್ದ, ಏನ್ ಕೆಲ್ಸಕ್ಕೆ ಹೋಗಿದ್ನೋ ಏನೋ, ಆ ಕೆಲ್ಸ ಆಯ್ತೋ ಇಲ್ವೋ, ಈ ರೀತಿ ವಿಚಾರಗಳು ಅವ್ರ ಮನಸ್ಸಲ್ಲಿ ಮೂಡಿರ್ತವೆ. ಅವರು ತಮ್ಮ ಆಸೆಗಳನ್ನ ಇಚ್ಛೆಗಳನ್ನ ಹೇಳ್ಕೊಳಕ್ಕಾಗದೇನೆ ನರಳಾಡ್ತಾ ಇರ್ತಾರೆ ಒಳೊಳಗೆ. ಮಕ್ಕಳು ವಯಸ್ಸಿಗೆ ಬಂದಿದ್ದಾರೆ, ದೊಡ್ಡವರಾಗಿದ್ದಾರೆ, ಮದ್ವೆ ಆಗಿದ್ದಾರೆ, ಈಗ ನಾವೇನಾದ್ರೂ ಅವ್ರ ಹತ್ರ ಕೇಳಿದ್ರೆ ನಿನ್ಗೆ ಯಾಕೆ ಬೇಕು ಅದೆಲ್ಲ, ಊಟ ಹಾಕ್ತಾ ಇದೀನಿ ತಾನೆ, ಊಟ ತಿನ್ಕೊಂಡು ನಿನ್ ಪಾಡಿ ನಿನ್ ನಿದ್ಬಿಡು ಅಂತ ಹೇಳ್ಬಿಡ್ತಾರೆ ಏನೋ ಅಂತ ಹೇಳಿ ಎಷ್ಟೋ ಜನ ಹೇಳ್ತಾರೆ. ಹಾಗಾಗಿ ಒಂದು ರೀತಿ ಭಯ ತಂದೆ ತಾಯಿಯಲ್ಲಿ ಮೂಡಿಸ್ಬಿಟ್ಟಿದೀವಿ, ಅದು ತಪ್ಪು ಸ್ನೇಹಿತರೆ. ಸಣ್ಣವರಿದ್ದಾಗ ನಾವು ಮನೆಯಿಂದ ಹೊರಗೆ ಹೋಗ್ಬೇಕಾದ್ರೆ ಎಷ್ಟು ಮುತುವರ್ಜಿ ವಹಿಸ್ತಾರೆ ಹೇಳ್ರಿ, ಏನಾದ್ರೂ ಆಗ್ಬಿಡುತ್ತೇನೋ ಮಗುಗೆ ಅಂತೇಳಿ. ಒಂದೊಂದ್ಸರಿ ಅವ್ರಿಗೆ ಏನೇ ಕೆಲಸ ಮಾಡ್ತಾ ಇದ್ರು ಅದನ್ನ ಬಿಟ್ಟು ನಮ್ಮನ್ನ ಅವ್ರು ಮುತುವರ್ಜಿಯಿಂದ ಯಾವ ಜಾಗಕ್ಕೆ ಕಳಿಸ್ಬೇಕು ಆ ಜಾಗಕ್ಕೆ ಬಿಟ್ಟು ಬರ್ತಾರೆ, ಹಾಗೆ ಕರ್ಕೊಂಡು ಬರ್ತಾರೆ, ಶಾಲೆ ಕಳಿಸ್ತಾರೆ. ಹಾಗೆ ಶಾಲೆ ಗಂಟೆ ಹೊಡೆಯೋದಕ್ಕಿಂತ ಮೊದಲೇ ಅವರಲ್ಲಿ ನಿಂತಿರ್ತಾರೆ ಮತ್ತೆ ಮನೆಗೆ ಕರ್ಕೊಂಡು ಹೋಗ್ಲಿಕ್ಕೆ. ಈ ರೀತಿ ಎಲ್ಲ ಜವಾಬ್ದಾರಿಯಿಂದ ನಮ್ಮನ್ನ ಸಾಕಿರ್ತಾರಲ್ವಾ, ಅದೆಲ್ಲ ಒಂದು ನಮಗೆ ಕೊಡೋ ಶಿಕ್ಷೆ ಅಲ್ಲ, ಅವರು ಪ್ರೀತಿ, ಕಾಳಜಿ. ನನ್ನ ಮಗುವಿಗೆ ಏನಾಗ್ಬಿಡುತ್ತೋ ಏನೋ, ಯಾರಾದ್ರೂ ತೊಂದರೆ ಕೊಟ್ಬಿಡ್ತಾರೋ ಏನೋ ಅನ್ನುವ ಕಾಳಜಿಯನ್ನ ನಾವೇನ್ ಅನ್ಕೊಂಡ್ಬಿಡ್ತೀವಿ, ಸೆರೆವಾಸ ಅಂತ ಹೇಳಿ ಅನ್ಕೊಂಡ್ಬಿಡ್ತೀವಿ ಕೆಲವೊಂದು ಸಮಯದಲ್ಲಿ. ಹಾಗಾಗಿ ನಾವು ಬೆಳೀತಾ ಬೆಳೀತಾ ದೊಡ್ಡವರಾಗ್ತಾ ಏನ್ ಮಾಡ್ತೀವಿ ಅಂದ್ರೆ ತಂದೆ ತಾಯಿ ಕಾಳಜಿ ಪ್ರೀತಿಯನ್ನ ಈ ರೀತಿ ಒಂದೇ ತಾಯಿಯ ಪ್ರೀತಿ ಕಾಳಜಿಯನ್ನ ಏನ್ ಅನ್ಕೊಂಡ್ಬಿಡ್ತೀವಿ, ಒಂದು ಬಂಧನ ಅಂತ ಹೇಳಿ ನಮ್ಗೆ ಅನ್ಕೊಳ್ಳಿಕ್ಕೆ ಶುರು ಮಾಡ್ತೀವಿ. ನಾನೇನೀಗ ವಯಸ್ಸಿಗೆ ಬಂದಿದ್ದೀನಮ್ಮ, ನೀವೇನ್ ನನಗೆಲ್ಲ ಹೇಳೋ ಅವಶ್ಯಕತೆ ಇಲ್ಲ, ನನಗೂ ಗೊತ್ತಾಗತ್ತೆ ಅಂತ ಹೇಳ್ತೀವಿ. ಆದ್ರೂ ಕೂಡ ಜೀವನದಲ್ಲಿ ತಪ್ಪುಗಳನ್ನ ಮಾಡಿರ್ತೀವಿ ಅಲ್ವಾ ಸ್ನೇಹಿತರೆ? ಜೀವನದಲ್ಲಿ ಯಾವತ್ತಿಗೂ ನಮ್ಗೆ ಉನ್ನತಿ ಉದ್ಧಾರ ಸಿಗ್ಬೇಕು, ಸಂತೋಷ ಸಿಗ್ಬೇಕು, ಒಳ್ಳೆಯ ಭವಿಷ್ಯ ನಮ್ಗೆ ಸಿಗ್ಬೇಕು ಅಂದ್ರೆ ಮನೆಯಲ್ಲಿರುವ ತಂದೆ ತಾಯಿಗೆ, ಅತ್ತೆ ಮಾವನಿಗೆ ಗೌರವ ಕೊಡೋದನ್ನ ಕಲ್ಕೋಬೇಕು ಸ್ನೇಹಿತರೆ. ಅವ್ರು ಏನಾದ್ರೂ ಮಾಡಿರ್ಲಿ, ಅದು ನಮಗ್ ಬೇಡ. ನಮ್ಮಲ್ಲಿ ಒಳ್ಳೆಯ ಸಂಸ್ಕಾರ ಇದೆಯಾ, ನಮ್ಗೆ ಒಳ್ಳೆಯ ಸಂಸ್ಕಾರ ಕೊಟ್ಟಿದಾರಾ, ಅದನ್ನಾದ್ರೂ ನಾವು ಗೌರವಿಸೋಣ ಅಲ್ವಾ? ಅತ್ತೆ ಮಾವ ನಾನು ಎಷ್ಟೇ ಮಾಡಿದ್ರು ಬೈತಾರೆ, ಏನಾದ್ರೂ ಅಂತಾನೆ ಇರ್ತಾರೆ ಅಂದ್ರೆ ಬಿಟ್ಬಿಡ್ರಿ ಅವ್ರ ಪಾಡಿಗೆ, ಅವ್ರ ಅಂತಾನೆ ಇರ್ಲಿ. ಎಲ್ಲ ಒಂದು ದಿನ ಅವ್ರು ಬದಲಾವಣೆ ಆಗೇ ಆಗ್ತಾರೆ ಅಂತ ಹೇಳಿ ಅವರನ್ನ ಬದಲಾಯಿಸುವ ರೀತಿಯಲ್ಲಿ ನಮ್ಮ ವ್ಯಕ್ತಿತ್ವ ರೀತಿ ನೀತಿಗಳನ್ನ ಬದಲಾಯಿಸ್ಕೊಳ್ಳೋಣ ಅಲ್ವಾ? ಮುಂದೆ ನಾವು ಕೂಡ ಅತ್ತೆ ಮಾವ ಆಗ್ತೀವಲ್ವಾ? ನಾವೇನೀಗ ಕೊಡ್ತೀವೋ ಅದನ್ನ ಭಗವಂತ ಎಂದಿಗೂ ಮರೆಯೋದಿಲ್ಲ. ಈ ಪ್ರಕೃತಿ, ಸೃಷ್ಟಿ, ಬ್ರಹ್ಮಾಂಡ ಎಂದಿಗೂ ತನ್ನ ನೆನಪಲ್ಲಿ ಅಜರಾಮರವಾಗಿಟ್ಕೊಂಡಿರತ್ತೆ. ಅದು ನಮಗೆ ಮುಂದಿನ ಭವಿಷ್ಯಕ್ಕೆ ಅದನ್ನೇ ವರವಾಗಿ ಕೊಡುತ್ತೆ ಸ್ನೇಹಿತರೆ. ಹಾಗಾಗಿ ಇವತ್ತವ್ರು ಏನೇ ಮಾಡಿದ್ರು ನಾನು ಅವ್ರನ್ನ ತುಂಬಾ ಚೆನ್ನಾಗಿ ನೋಡ್ತಾ ಇದ್ದೀನಿ, ಮುಂದೆ ನನಗೆ ಆ ರೀತಿ ಒಳ್ಳೇದಾಗುತ್ತೋ ಇಲ್ವೋ, ಯಾರಿಗ್ ಬೇಕು ಅಂತೇಳಿ ಈಗ ನಾವು ಕೆಟ್ಟದನ್ನ ಮಾಡಿ, ಕೆಟ್ಟದನ್ನ ಮಾತಾಡಿ, ಕೆಟ್ಟದನ್ನ ಬಯಸಿ, ಕೆಟ್ಟದನ್ನ ಮಾಡಿ ನಮ್ಮ ಭವಿಷ್ಯವನ್ನ ನಾವೇ ಹಾಳು ಮಾಡ್ಕೊಳ್ಳೋದು ಬೇಡ ಅಲ್ವಾ? ಕರ್ಮ ಮರಳತ್ತೆ, ನಾವೇನ್ ಕೊಡ್ತೀವೋ ಅದು ನಮಗೆ ಮತ್ತೆ ಮತ್ತೆ ಸಿಗ್ತಾನೆ ಹೋಗುತ್ತೆ ಸ್ನೇಹಿತರೆ. ಕರ್ಮ ಅನ್ನೋದು ಪುನರಾವರ್ತನೆ ಆಗ್ತಾನೆ ಇರುತ್ತೆ ಅನ್ನೋದನ್ನ ನಾವೆಂದಿಗೂ ಮರಿಬಾರ್ದು. ನಾವೇನ್ ಕೊಡ್ತೀವೋ ಅದು ನಮಗೆ ಸಿಗತ್ತೆ. ನಾವೇನ್ ಕೊಟ್ಟಿರ್ತೀವೋ ನಮ್ಮ ಮಕ್ಕಳಿಗೆ ಸಂಸ್ಕಾರ, ಅದು ಅವರ ಮಕ್ಕಳಿಗೆ ಅವ್ರು ಕೊಟ್ಟೇ ಕೊಡ್ತಾರೆ. ಹಾಗಾಗಿ ನಾವು ಮಕ್ಕಳಾಗಿ ನಮ್ಮ ತಂದೆ ತಾಯಿಗಾಗಿರ್ಬೋದು, ಅತ್ತೆ ಮಾವನಿಗಾಗಿರ್ಬೋದು, ಹಾಗೆ ಹಿರಿಯರಿಗಾಗಿರ್ಬೋದು ಗೌರವ ಕೊಡ್ಲೇಬೇಕು ಸ್ನೇಹಿತರೆ. ಅದೇ ನಮಗೆ ಮುಂದೆ ಸಿಗತ್ತೆ. ಹಾಗಾಗಿ ಬಾಬನ ಫೋಟೋ ಮನೆಯಲ್ಲಿದೆ, ಮೂರ್ತಿ ಮನೆಯಲ್ಲಿದೆ ಅಂದ್ರೆ ಒಬ್ಬ ಗುರುಗಳು ಮನೆಯಲ್ಲಿದ್ದಾರೆ ಅಂತಾನೆ ತಿಳ್ಕೊಳ್ಬೇಕು. ಆಗಿನ ಕಾಲದಲ್ಲಿ ರಾಜ ಅವರ ಅರಮನೆಯಲ್ಲಿ ಒಂದು ಪೂಜೆಯನ್ನ ಮಾಡಬೇಕು ಅಂದ್ರೆ ಮೊದಲು ಅಲ್ಲಿ ಗುರುಗಳಿಗೆ, ತಂದೆ ತಾಯಿಗೆ ಅಗ್ರಸ್ಥಾನವನ್ನು ಕೊಡ್ತಾ ಇದ್ರು. ಹಾಗಾಗಿ ಅವರ ಜೀವನದಲ್ಲಿ ಒಳ್ಳೆ, ಹಾಗಾಗಿ ಅವರ ಜೀವನ ನೆಮ್ಮದಿ, ಸುಖ, ಶಾಂತಿಯಿಂದ ಇರ್ತಿತ್ತು ಸ್ನೇಹಿತರೆ. ಹಾಗಾಗಿ ನಾವು ಮನೆಯಲ್ಲಿರುವ ತಂದೆ ತಾಯಿ ಎಂಬ ದೇವರನ್ನ ಮೊದಲು ಆರಾಧನೆ ಮಾಡಬೇಕು, ಗೌರವ ಕೊಡಬೇಕು, ಅವರಿಗೆ ಬೆಲೆ ಕೊಡಬೇಕು. ಎಲ್ಲಿಗೆ ಹೋದ್ರೂ ಅಮ್ಮ ಹೋಗ್ತಾ ಇದ್ದೀನಿ ಅಂತ, ಅಪ್ಪ ಅಮ್ಮ ಹೋಗ್ತಾ ಇದ್ದೀನಿ ಅಂತ ಹೇಳಿ ಹೋಗ್ಬೇಕು. ಆಫೀಸಿಗೆ ಹೋಗ್ಲಿ, ದಿನನಿತ್ಯ ಅವರ ಪಾದಗಳನ್ನ ಮುಟ್ಟಿ, ಬಗ್ಗಿ ಅವರ ಪಾದಗಳನ್ನ ಮುಟ್ಟಿ ನಮಸ್ಕಾರ ಮಾಡ್ಕೊಂಡು ಹೋಗಿ ನೋಡ್ರಿ, ಜೀವನದಲ್ಲಿ ಅಭಿವೃದ್ಧಿ ಅನ್ನೋದು ತಾನಾಗೇ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಯಾಕಂದ್ರೆ ತಂದೆ ತಾಯಿ ತನ್ನ ಮಕ್ಕಳಿಗೆ ಹರಿಸೋದಷ್ಟು ಯಾರೂ ಹರಿಸೋಕ್ ಸಾಧ್ಯನೇ ಇಲ್ಲ. ಎಂತಹ ಕೆಟ್ಟ ತಂದೆ ತಾಯಿಗಳೇ ಅಂತ ಹೇಳಿ ನಾವ್ ಅನ್ಕೊಳ್ತೀವಿ, ಅದು ಖಂಡಿತ ಅವ್ರ ಮನಸ್ಸಲ್ಲಿ ಅವ್ರ ಜನ್ಮ ಕೊಟ್ಟಿದಾರಲ್ವಾ, ಖಂಡಿತ ಅವರಿಗೆ ನಮ್ಮ ಬಗ್ಗೆ ಒಂದು ಕಾಳಜಿ, ಪ್ರೀತಿ, ಗೌರವ ಎಲ್ಲ ಇರುತ್ತೆ. ಒಂದೊಂದ್ಸರಿ ಸಮಯ ಸಂದರ್ಭಕ್ಕೆ ಅದು ನಮ್ಮ ಮೇಲೆ ಅವರು ಮೇಲ್ನೋಟಕ್ಕೆ ಬೈಯೋದು, ಜಗಳ ಆಡೋದು ಮಾಡ್ತಾ ಇರ್ತಾರಷ್ಟೇ. ಯಾಕಂದ್ರೆ ನಾವು ಕೂಡ ಅವರ ಭರವಸೆಗಳನ್ನ ಒಂದಲ್ಲ ಒಂದು ರೀತಿಲಿ ಮುರಿದಿರ್ತೀವಲ್ವಾ, ಅದಕ್ಕೋಸ್ಕರನೇ ಅವರಿಗೆ ನಮ್ಮ ಮೇಲೆ ಸ್ವಲ್ಪ ಸಿಟ್ಟಿರತ್ತೆ. ನಾವು ಅರ್ಥ ಮಾಡ್ಕೊಳ್ಬೇಕು. ಅವತ್ತು ಮೂಲೆ ಗುಂಪು ಅನ್ನುವ ರೀತಿಲಿ ನೋಡ್ಬೇಡ್ರಿ, ಅವರು ನಿಮ್ಮ ಮಧ್ಯೆ ಯಾವಾಗ್ಲೂ ಬೆಳಕಾಗೇ ಇರ್ಬೇಕು. ಆ ಬೆಳಕಿನಲ್ಲಿ ನಾವೆಲ್ಲ ಬದುಕಬೇಕು. ಆ ರೀತಿ ನಾವು ನಮ್ಮ ಜೀವನವನ್ನ ಸರಿಪಡಿಸ್ಕೊಂಡು ತಿದ್ಕೊಂಡಾಗ ಖಂಡಿತ ಆ ಬೆಳಕಿನಲ್ಲಿ ನಮ್ಮ ಜೀವನ ಸಮೃದ್ಧವಾಗಿರುತ್ತೆ ಸ್ನೇಹಿತರೆ.
ಹಬ್ಬ ಹರಿದಿನ ಮಾಡ್ತಾ ಇದ್ದೀವಿ, ಎಲ್ಲೋ ಹೋಗ್ತಾ ಇದ್ದೀವಿ, ಬರ್ತಾ ಇದ್ದೀವಿ ಅಂದಾಗ ಅವ್ರಿಗೆ ಹೇಳಿ ಹೋಗ್ಬೇಕು, ಯಾವ ರೀತಿ ಮಾಡ್ಬೇಕು ಅಂತ ಕೇಳಬೇಕು. ಒಂದ್ ರೀತಿ ಅವರಿಗೆ ಎಲ್ಲದನ್ನು ನಮ್ಮನ್ನ ಕೇಳಿ ಮಾಡ್ತಾರೆ, ನಮಗೆ ಬೆಲೆ ಕೊಡ್ತಾರೆ, ಗೌರವ ಕೊಡ್ತಾರೆ ಅನ್ನುವ ಸಂತೋಷ ಇರುತ್ತಲ್ಲ ಅವ್ರ ಮನಸ್ಸಲ್ಲಿ, ಆ ಸಂತೋಷನೇ ಸಾಕು ನಮ್ಮ ಜೀವನವನ್ನ, ನಮ್ಮ ಭವಿಷ್ಯವನ್ನ ಬೆಳಗಿಸ್ಲಿಕ್ಕೆ ಸ್ನೇಹಿತರೆ. ಹಾಗಾಗಿ ತಂದೆ ತಾಯಿಯನ್ನ ಯಾವತ್ತೂ ವಯಸ್ಸಾಯ್ತು ಅಂತೇಳಿ ಮೂಲೆ ಗುಂಪು ಮಾಡುವ ಕೆಲಸ ಅಂತೂ ಮಾಡ್ಲೇಬೇಡ್ರಿ. ಯಾಕಂದ್ರೆ ನಾವಿವತ್ತು ಅವರನ್ನ ಮೂಲೆ ಗುಂಪು ಮಾಡ್ತಾ ಇಲ್ಲ, ನಮ್ಮ ಭವಿಷ್ಯವನ್ನ, ನಮ್ಮ ಜೀವನವನ್ನ, ನಮ್ಮ ಉದ್ಧಾರವನ್ನೇ ಮೂಲೆ ಗುಂಪು ಮಾಡ್ಕೊಳ್ತಾ ಇದೀವಿ ಅಂತೇಳಿ ಅನ್ಕೊಳ್ರಿ ಸ್ನೇಹಿತರೆ. ಹಾಗಾಗಿ ಜೀವನದಲ್ಲಿ ತಂದೆ ತಾಯಿಗೆ ಅತ್ಯಮೂಲ್ಯವಾದ ಸ್ಥಾನಮಾನವನ್ನ ನಾವು ಕೊಡ್ಲೇಬೇಕು. ಗುರುವಿಗೆ ಅಗ್ರಸ್ಥಾನವನ್ನ ನಮ್ಮ ಜೀವನದಲ್ಲಿ ನಾವು ಕೊಟ್ಟಾಗ ನಮ್ಮ ಜೀವನ ಸಂಪೂರ್ಣವಾದ ಉನ್ನತಿಯನ್ನ, ಉದ್ಧಾರವನ್ನ ಕಾಣುತ್ತೆ. ಹಾಗೆ ನಾವು ತಿಳಿದೋ ತಿಳಿಯದೆಯೋ ಮಾಡಿರೋ ಕೆಲವು ತಪ್ಪುಗಳಿಗೂ ಕೂಡ ಕ್ಷಮೆ ಸಿಗತ್ತೆ ಸ್ನೇಹಿತರೆ. ಖಂಡಿತ ಆ ಭಗವಂತ ಪ್ರಸನ್ನನಾಗ್ತಾನೆ ನಮ್ಮ ಈ ಗುಣಗಳಿಂದ, ಈ ರೀತಿ ನೀತಿ ನಡವಳಿಕೆಯಿಂದ. ಭಗವಂತನೇ, ಆ ಗುರುವೇ ನಮ್ಮ ಮೇಲೆ ಪ್ರಸನ್ನರಾದ್ರು ಅಂದ್ರೆ ಜೀವನದಲ್ಲಿ ನಮ್ಗೆ ಯಾರೂ ಕೂಡ ಏನನ್ನೂ ಸಹ ಕೆಟ್ಟದನ್ನ ಮಾಡ್ಲಿಕ್ಕೆ ಸಾಧ್ಯ ಆಗೋದೇ ಇಲ್ಲ. ಪ್ರೀತಿಯ ಭಾವವನ್ನು ಹೊಂದಿ ನಾವು ಸಂಪೂರ್ಣವಾಗಿ ಗುರುವಿನಲ್ಲಿ ಶರಣಾಗತಿ, ಸಮರ್ಪಣಾ ಭಾವದ ವಿಶ್ವಾಸವಿಟ್ಟಾಗ ಅದೇ ನಮ್ಮ ವಿಶ್ವಾಸದಲ್ಲಿ ಬಾಬಾ ಇರುವ ಅನುಭವ, ಅನುಭೂತಿ ನಮಗೆ ಆಗ್ತಾ ಹೋಗುತ್ತೆ. ಹಾಗೆ ನಿಮ್ಮ ಮನೆ ಮನ ಎರಡೂ ಉದ್ಧಾರವಾಗತ್ತೆ ಸ್ನೇಹಿತರೆ. ಇವತ್ತು ನಾವು ಬಾಬಾನಿಗೆ ಒಂದು ಪೂಜೆ ಮಾಡ್ತಾ ಇದ್ದೀವಿ, ದೀಪಗಳ ಆರತಿಯನ್ನ ಮಾಡ್ತಾ ಇದ್ದೀವಿ, ಅಭಿಷೇಕ, ಅಲಂಕಾರ, ನೈವೇದ್ಯ, ಧೂಪ, ದೀಪ ಕೊಟ್ಟು ಅವರ ಮುಂದೆ ಕುಳಿತು ಪ್ರಾರ್ಥಿಸ್ತಾ ಇದ್ದೀವಿ ಅಂದ್ರೆ ಇಂತಹ ಭಕ್ತಿಯ ಭಾವ, ಶ್ರದ್ಧೆ, ಒಳ್ಳೆಯ ಗುಣಗಳು ನಮ್ಮಲ್ಲಿ ಉಂಟಾಗಿದೆ ಅಂದ್ರೆ ಅದಕ್ಕೆ ಕಾರಣ ಸೇವೆಗೆ ಬಾಬಾ ಅವಕಾಶ ಕೊಟ್ಟಿದ್ದಾರೆ, ಹಾಗಾಗಿ ಅದು ನಮ್ಮಿಂದ ಸಾಧ್ಯವಾಗ್ತಾ ಇರೋದು. ಆಯ್ಕೆ ಸಾಯಿ ಅಲ್ಲ, ಅವರ ಆಯ್ಕೆ ನಾವಾಗಿದ್ದೇವೆ ಸ್ನೇಹಿತರೆ. ಇದರಿಂದಲೇ ತಿಳಿದುಕೊಳ್ಳಿ, ಬಾಬಾ ಇದ್ದಾರೆ. ಅಪನಂಬಿಕೆ, ಅನುಮಾನ, ಸಂದೇಹಗಳಿಂದ ಅವರ ಬಳಿ ಬಂದ್ರೂ ಸಹ ಕೊನೆಗೆ ಅವರ ಸಂದೇಹದ ಪರಿಹಾರ ಸಾಯಿ ಮಾಡಿಯೇ ಮಾಡಿಸ್ತಾರೆ. ತಮ್ಮಲ್ಲಿ ಅವರನ್ನ ಶರಣಾಗಿಸ್ಕೊಳ್ತಾರೆ ಸ್ನೇಹಿತರೆ. ಇಂಥ ಎಷ್ಟೋ ಸತ್ಯ ಘಟನೆಗಳನ್ನ ಬಾಬಾ ಮಾಡಿ ತೋರಿಸಿದ್ದಾರೆ. ಬಾಬಾ ಅವರನ್ನ ನಂಬಿ ಎಷ್ಟೋ ಜನ ಒಳಿತನ ಕಂಡಿದ್ದಾರೆ ಅಂದಮೇಲೆ ನಮ್ಮ ಜೀವನ ಕೂಡ ಉದ್ಧಾರ ಆಗೇ ಆಗತ್ತೆ. ಯಾಕೆ ಉದ್ಧಾರ ಆಗೋದಿಲ್ಲ? ಬಾಬಾ ಖಂಡಿತ ನಮ್ಮ ಕೈಯನ್ನ ಹಿಡಿದೇ ಹಿಡಿತಾರೆ, ಹಿಡಿದು ನಡೆಸೇ ನಡೆಸ್ತಾರೆ. ನನ್ನ ಪಾಪಗಳನ್ನ, ನಾನು ಹಿಂದೆ ಮಾಡಿದ ತಪ್ಪುಗಳನ್ನ ಕ್ಷಮಿಸ್ತಾರೆ, ನನ್ನ ಪಾಪಗಳನ್ನ ಅವರ ದುನಿಯಲ್ಲಿ ಹಾಕಿ ಸುಡ್ತಾರೆ ಅನ್ನುವ ದೃಢವಾದ ಭರವಸೆ ನನಗಿದೆ ಅಂತ ಹೇಳಿ ನಾವು ಅನ್ಕೊಂಡಾಗ ಖಂಡಿತ ನಮ್ಮ ಮನೆ ಮತ್ತು ನಮ್ಮ ಮನದ ಬೆಳಕು ಬಾಬಾ ಆಗೇ ಆಗ್ತಾರೆ ಸ್ನೇಹಿತರೆ. ಇಂತಹ ಕಷ್ಟ, ದುಃಖ, ಸಮಸ್ಯೆಗಳೇ ಇರಲಿ, ಬಾಬಾರವರ ಪಾದಗಳನ್ನು ಗಟ್ಟಿಯಾಗಿ ಹಿಡಿದಿದ್ದೇ ಆದ್ರೆ ನೀವೇ ದಾರಿ, ನೀವೇ ಜೀವನ, ನೀವೇ ಭವಿಷ್ಯ, ನೀವೇ ನನಗೆಲ್ಲ. ನೀವು ನನ್ನನ್ನ ಕಾಲಲ್ಲಿ ಹಾಕೊಂಡು ತುಳಿದ್ರೂ ಪರವಾಗಿಲ್ಲ, ಕೈ ಹಿಡಿದು ನನ್ನನ್ನ ಮೇಲೆತ್ತಿ ನಡೆಸಿದ್ರೂ ಅದು ಎಲ್ಲವೂ ನಿಮ್ಮಿಚ್ಛೆ ಎಂದು ನಾವು ಬಾಬಾರವರ ಪಾದಗಳಲ್ಲಿ ಶರಣಾದ್ರೆ, ತಲೆ ಬಾಗಿದ್ರೆ ಸತ್ಯವಾಗಿಯೂ ಬಾಬಾ ಎಂದಿಗೂ ಅವರ ಜೊತೆಗಿದ್ದೇ ಇರ್ತಾರೆ ಸ್ನೇಹಿತರೆ. ಕೈ ಎಂದಿಗೂ ಬಿಡೋದಿಲ್ಲ. ಭಕ್ತಿಗೆ ಸೋಲ್ತಾರೆ ಬಾಬಾ. ನಮ್ಮ ಒಳ್ಳೆಯ ಉದ್ದೇಶದ ಸೇವೆಗೆ ಬಾಬಾ ಖಂಡಿತ ತಮ್ಮ ಜೊತೆಯೇ ಇರ್ತಾರೆ. ಅಂತಹ ಅನುಭವಗಳನ್ನು ಸಹ ಮೂಡಿಸ್ತಾರೆ. ನಾವಿವತ್ತು ನಂಬಿಕೆ ಇಟ್ಟು ಬಾಬಾರವರನ್ನ ಪೂಜಿಸ್ತಾ ಇದೀವಾ, ಅವರ ಮಂದಿರಕ್ಕೆ ಹೋಗ್ತಾ ಇದೀವಾ, ಅವರ ಹೆಸರಲ್ಲಿ ಒಳ್ಳೆಯ ಸೇವೆಗಳನ್ನ ಮಾಡ್ತಾ ಇದೀವಾ, ಅವರನ್ನ ಪದೇ ಪದೇ ಸ್ಮರಣೆ ಮಾಡ್ತಾ ಇದೀವಾ, ಏನಾದ್ರೂ ಮನಸ್ಸಲ್ಲಿ ಕೆಟ್ಟ ಆಲೋಚನೆ ಮಾಡಿದ್ವಿ ಅಂದಾಗ ತಪ್ಪಾಯ್ತು ಬಾಬಾ, ಇನ್ನೊಂದ್ಸರಿ ಆ ರೀತಿ ಆಲೋಚನೆ ಮಾಡೋದಿಲ್ಲ ಅಂತೇಳಿ ತಕ್ಷಣವೇ ನಮ್ಮ ತಪ್ಪಿಗೆ ಕ್ಷಮೆಯನ್ನ ಕೇಳ್ತಾ ಇದೀವಾ. ನಾವು ಒಳ್ಳೆ ಕೆಲಸಗಳನ್ನ ಮಾಡಿದಾಗ ಬಾಬಾ ನಾನು ಇವತ್ತು ಒಳ್ಳೆ ಕೆಲಸ ಮಾಡಿದೆ ಬಾಬಾ, ಅದರಿಂದ ನನ್ನ ಮನಸ್ಸಿಗೆ ಸಂತೋಷ ಸಿಕ್ತು ಅಂತೇಳಿ ಬಾಬಾನ ಹತ್ರ ಹೇಳ್ಕೊಳ್ತಾ ಇದೀವಾ.
ಈ ರೀತಿ ಅವ್ರು ಇದ್ದಾರೆ ಅನ್ನುವ ಅನುಭವವನ್ನ ನಾವು ಹೊಂದುತ್ತಾ ಇದ್ದೀವಿ ಅಂದ್ರೆ ಖಂಡಿತ ಇದಕ್ಕೆಲ್ಲ ಕಾರಣ ನಮ್ಮ ಜೊತೆಗಿರುವ ಸೂಚನೆಯೇ ಕಾರಣವಾಗಿದೆ ಸ್ನೇಹಿತರೆ. ಜೀವನದಲ್ಲಿ ಬಾಬಾ ನಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂದ್ರೆ ನಮ್ಮ ಕಷ್ಟ, ದುಃಖ, ಸಮಸ್ಯೆ, ಪಾಪಗಳನ್ನ ಕಳೀಲಿಕ್ಕೆ ಬಂದಿದ್ದಾರೆ. ಬಾಬಾರವರ ಕೈಯಿಂದಲೇ ನಮ್ಮ ಜೀವನದ ಕಷ್ಟ, ದುಃಖ, ಪಾಪಗಳಿಗೆ ಮುಕ್ತಿ ಸಿಗುವ ಸಮಯ ಬಂದಿದೆ. ಹಾಗಾಗಿ ಅವರು ನಮ್ಮ ಜೀವನವನ್ನ ಪ್ರವೇಶ ಮಾಡಿದ್ದಾರೆ ಅನ್ನುವ ದೃಢವಾದ ವಿಶ್ವಾಸವಿಟ್ಟು ನೋಡ್ರಿ, ಖಂಡಿತ ಅದೇ ಸತ್ಯವಾಗತ್ತೆ. ಅವರ ಸ್ಮರಣೆ ನಮ್ಮ ಮನಸ್ಸಲ್ಲಿ ಉಂಟಾಗ್ತಾ ಇದೆ. ಅವರ ಹೆಸರನ್ನ ನಾವು ಪದೇ ಪದೇ ನೆನಪಿಸ್ಕೊಳ್ತಾ ಇದ್ದೀವಿ, ಬಾಯಲ್ಲಿ ಹೇಳ್ತಾ ಇದ್ದೀವಿ. ಎಲ್ಲ ಒಂದು ಕಾರಣ ಇಲ್ಲದೆ ನಮ್ಮ ಜೀವನದಲ್ಲಿ ನಡೀತಾ ಇಲ್ಲ. ಕಾರಣ ಇಲ್ಲದೆ ಇಲ್ಲಿ ಯಾರು ಯಾರನ್ನೂ ಕೂಡ ಸಂಧಿಸೋಲ್ಲ ಅನ್ನೋದು ಎಷ್ಟು ಸತ್ಯನೋ ಹಾಗೆ ಬಾಬಾ ನಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂದ್ರೆ ಅದಕ್ಕೂ ಕೂಡ ಒಂದು ಪೂರ್ವ ಜನ್ಮದ ಸುಕೃತ ಪುಣ್ಯ ನಮ್ಮನ್ನ ಕೈ ಹಿಡಿದು ನಡೆಸ್ತಾ ಇದೆ ಅಂತಾನೆ ನಾವು ತಿಳ್ಕೊಳ್ಬೇಕು ಸ್ನೇಹಿತರೆ. ಜೀವನದಲ್ಲಿ ಕಷ್ಟ ಇದೆ, ದುಃಖ ಇದೆ, ಸಮಸ್ಯೆಗಳಿದಾವೆ, ಅವಕ್ಕೆಲ್ಲ ಹೆದರೋ ಅವಶ್ಯಕತೆ ಇಲ್ಲ. ಅವೆಲ್ಲ ಬಂದೇ ಬರ್ತವೆ. ಕೆಲವೊಂದ್ಸರಿ ಶೀತ, ಜ್ವರ ಹಾಗೆ ಆಗತ್ತಲ್ಲ, ಅದ್ಯಾಕಾಗತ್ತೆ ಹೇಳ್ರಿ? ಆ ದೇಹದಲ್ಲಿ ಆ ಶಕ್ತಿಗಳಿರ್ತವೆ, ಅವನ್ನ ಸರಿಪಡಿಸ್ಕೊಳ್ಳುವ ಗುಣ ಇರ್ತವೆ. ಅವನ್ನ ಆಗಾಗ ಟೆಸ್ಟ್ ಮಾಡೋದು ಭಗವಂತ. ಹೇಗೆ ಅಂದ್ರೆ, ನೋಡೋಣ ಈ ದೇಹಕ್ಕೆ ಜ್ವರ ಕೊಡೋಣ, ಶೀತ ಕೊಡೋಣ, ಕೆಮ್ಮು ಕೊಡೋಣ, ನಾನು ಎಲ್ಲ ಗುಣಗಳನ್ನ ಈ ದೇಹದಲ್ಲಿ ಇಟ್ಟಿದ್ದೀನಿ, ಅದು ಸರಿ ಇದೆಯಾ, ಸರಿಯಾಗಿ ಕೆಲಸ ಮಾಡ್ತಾ ಇದೆಯಾ ಅಂತೇಳಿ ನಮ್ಮನ್ನ ಆಗಾಗ ಪರೀಕ್ಷೆ ಮಾಡ್ಲಿಕ್ಕೆ ಜ್ವರ, ಶೀತ, ಕೆಮ್ಮು, ಕಾಯಿಲೆಗಳು ನಮ್ಮನ್ನ ಸುತ್ಕೊಳ್ತವೆ ಸ್ನೇಹಿತರೆ. ನಾವು ಅದೇ ದೃಢವಾದ ವಿಶ್ವಾಸದಿಂದ ನಾವೆಲ್ಲ ಸರಿಯಾಗತ್ತೆ ಅಂತ ಹೇಳಿ ನಾವೊಂದು ಸಾತ್ವಿಕ ಅನುಭವದ ಮೂಲಕ ಸಕಾರಾತ್ಮಕ ಆಲೋಚನೆಗಳನ್ನ ಮಾಡಿದಾಗ ಅಂಥದ್ದೇ ಹಾರ್ಮೋನ್ಸ್ಗಳು ನಮ್ಮ ದೇಹದಲ್ಲಿ ಬಿಡುಗಡೆ ಆಗ್ತವಂತೆ ಸ್ನೇಹಿತರೆ. ಅಂತ ಶಕ್ತಿ ನಮ್ಮ ದೇಹದಲ್ಲೇ ಇದೆ. ಅಂತ ಶಕ್ತಿಯ ಊರ್ಜೆಗಳನ್ನ ನಮ್ಮ ದೇಹದಲ್ಲೇ ಭಗವಂತ ಇಟ್ಟೆ ನಮ್ಮನ್ನ ಸೃಷ್ಟಿ ಮಾಡಿದ್ದಾರೆ. ನಮ್ಮ ದೇಹಕ್ಕೆ ನಮ್ಮನ್ನ ನಾವು ಕ್ಯೂರ್ ಮಾಡ್ಕೊಳ್ಳೋ ಶಕ್ತಿ ಇದೆ ಸ್ನೇಹಿತರೆ. ಹಾಗಾಗಿ ನಮ್ಮ ಜೀವನದಲ್ಲಿ ನಾವೆಂದಿಗೂ ಆತ್ಮವಿಶ್ವಾಸವನ್ನ ಕಳ್ಕೊಳ್ಬಾರ್ದು. ಎಂಥದ್ದೇ ಕಾಯಿಲೆ ಬರಲಿ ಅದನ್ನ ಗೆಲ್ತೀನಿ ಅನ್ನೋ ವಿಶ್ವಾಸದೊಂದಿಗೆ ನಾವಿರ್ಬೇಕು ಯಾವಾಗ್ಲೂ. ಅದೇ ಸತ್ಯವಾಗತ್ತೆ. ಅಂಥದ್ದೇ ಹಾರ್ಮೋನ್ಸ್ಗಳು ನಮ್ಮ ದೇಹದಲ್ಲಿ ಉತ್ಪತ್ತಿ ಆಗ್ತಾವಂತೆ. ಒಂದ್ಸರಿ ಎರಡ್ ಸರಿ ಶೀತ ಆಗ್ಲೇಬೇಕು. ಅದಾಗಿದೆ ಅಂದ್ರೆ ನಮ್ಮಲ್ಲಿ ತುಂಬಾ ವಿಷಕಾರಿ ರೋಗಾಣುಗಳು ಇರ್ತಾವಂತೆ. ಹಾಗಾಗಿ ಅವು ಒಳಗೆ ಹೋಗಿರ್ತಾವಂತೆ. ಆಹಾರ ತಿನ್ನೋದ್ರ ಮೂಲಕ, ಉಸಿರಾಡೋದ್ರ ಮೂಲಕ ಅವನ್ನ ಹೊರಗೆ ಹಾಕ್ಲೇಬೇಕು. ದೇಹ ಅಂದ್ರೆ ಸ್ವಚ್ಛಗೊಳಿಸ್ಲೇಬೇಕು. ನಾವ್ ಹೇಗೆ ನಮ್ಮ ಮನೆಯನ್ನ ದಿನನಿತ್ಯ ಶುದ್ಧವಾಗಿಟ್ಕೊಳ್ಬೇಕು ಅಂತ ಸಂಜೆ ಬೆಳಗ್ಗೆ ಎರಡು ಸಮಯದಲ್ಲಿ ಕಸ ಗುಡಿಸ್ತೀವಲ್ವ, ಆ ತರ. ಅದಕ್ಕೋಸ್ಕರನೇ ವರ್ಷಕ್ಕೆ ಒಂದ್ 2-3 ಸರಿ ಶೀತ ಆಗಿ ನಮ್ಗೆ ಬೇಡದ, ನಮ್ಮ ದೇಹಕ್ಕೆ ಬೇಡವಾದ ರೋಗಾಣುಗಳನ್ನ ಅದು ಹೊರಗೆ ಹಾಕತ್ತೆ ಸ್ನೇಹಿತರೆ. ತೊಂದರೆ ಕೊಡುವ ರೋಗಾಣುಗಳನ್ನ ಹೊರಗೆ ಹಾಕುವ ಪ್ರಕ್ರಿಯೆ ಶೀತ ಸ್ನೇಹಿತರೆ. ಜ್ವರ ಕೂಡ ಅಷ್ಟೇ, ನಮ್ಮ ದೇಹದಲ್ಲಿ ವಿಷಕಾರಿ ರೋಗಾಣುಗಳು ಉತ್ಪತ್ತಿಯಾದಾಗ ದೇಹ ತನ್ನಿಂದ ತಾನೇ ದೇಹದ ತಾಪಮಾನವನ್ನು ಹೆಚ್ಚಿಸಿಕೊಂಡು ಆ ರೋಗಾಣುಗಳನ್ನ ಕೊಲ್ಲುತ್ತಂಥದ್ದು. ಇದು ನಿಜವಾದ ವೈಜ್ಞಾನಿಕವಾಗಿರ್ಬೋದು, ಆಧ್ಯಾತ್ಮಿಕವಾಗಿರ್ಬೋದು, ಕಾರಣ ಇದೇ ಆಗಿದೆ ಇದಕ್ಕೆ. ಅದೇ ನಮಗೆ ಪದೇ ಪದೇ ಜ್ವರ ಬರ್ತಾ ಇದೆ, ಏನೋ ಸಮಸ್ಯೆ ಆಗಿದೆ ಅಂದ್ರೆ ಅದು ಇನ್ಫೆಕ್ಷನ್ ಇಂದ, ಕೆಲವೊಂದ್ಸರಿ ನಾವು ಬೇಡದ ಪದಾರ್ಥಗಳನ್ನ ಹೊರಗಡೆಯಿಂದ ತಿನ್ನೋ ಅಭ್ಯಾಸದಿಂದನೂ ಕೂಡ ನಮಗೆ ಪದೇ ಪದೇ ಜ್ವರ, ಶೀತ, ಕೆಮ್ಮು ಈ ರೀತಿ ಆಗ್ತಾ ಇರತ್ತೆ. ಅಂದ್ರೆ ಅನ್ಹೆಲ್ದಿ ಫುಡ್ ಅಂತಾರಲ್ಲ, ಅದನ್ನ ತಗೊಳ್ಳೋದ್ರಿಂದನೂ ನಾವು ಜೀವನದಲ್ಲಿ ಅನಾರೋಗ್ಯದ ಸಮಸ್ಯೆಗೆ ಈಡಾಗ್ತೀವಿ ಸ್ನೇಹಿತರೆ.
ಯಾವುದಕ್ಕೂ ಹೆದರೋ ಅವಶ್ಯಕತೆ ಇಲ್ಲ. ಕಷ್ಟ ಬಂದಿದ್ದಾವೆ, ದುಃಖ ಬಂದಿದ್ದಾವೆ, ಸಮಸ್ಯೆ ಬಂದಿದ್ದಾವೆ ಅಂದ್ರೆ ಖಂಡಿತ ಅವುಗಳನ್ನೆಲ್ಲ ಎದುರಿಸುವ ಶಕ್ತಿ ಕೂಡ ನಮಗಿದೆ. ಹಾಗೆ ನಾವು ಜೀವನದಲ್ಲಿ ತಿಳಿದೋ ತಿಳಿಯದೇನೋ ತಪ್ಪು ಮಾಡಿದೀವಿ, ಅದಕ್ಕೆಲ್ಲ ನಾವು ಶರಣಾಗತಿಯನ್ನ ಗುರುವಿನಲ್ಲಿ ಹೊಂದಿದಾಗ, ಪಶ್ಚಾತ್ತಾಪ ಪಟ್ಟು ಶರಣಾದಾಗ, ನಾನೆಂದಿಗೂ ಇನ್ಮುಂದೆ ಆ ರೀತಿ ತಪ್ಪುಗಳನ್ನ ಮಾಡೋಲ್ಲ, ತಪ್ಪು ನಿರ್ಧಾರಗಳನ್ನ ತಗೊಳ್ಳಲ್ಲ, ಯಾರಿಗೂ ಕೆಟ್ಟದನ್ನ ಬಯಸಲ್ಲ, ಕೆಟ್ಟದನ್ನ ಮಾಡಲ್ಲ, ನನ್ನಿಂದ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಒಳ್ಳೇದನ್ನೇ ಮಾಡ್ತೀನಿ, ಒಳ್ಳೇದನ್ನೇ ಬಯಸ್ತೀನಿ ಅನ್ನೋ ನಿರ್ಧಾರವನ್ನ ನಾವು ತಗೊಂಡಾಗ ಅದೇ ರೀತಿ ನಮ್ಮ ಕಷ್ಟಗಳು, ದುಃಖಗಳು, ಸಮಸ್ಯೆಗಳು ಕಡಿಮೆ ಆಗ್ತಾ ಬರ್ತವೆ ಸ್ನೇಹಿತರೆ. ಯಾಕಂದ್ರೆ ಈಗ ನಮ್ಮ ಮನಸ್ಸಿನ ಉದ್ದೇಶಗಳೇ ಒಳ್ಳೇದಾಗಿದ್ದಾವೆ, ನಮ್ಮ ದಾರಿಗಳು ಬದಲಾಗಿದ್ದಾವೆ ಅಂದಾಗ ನಮ್ಮಿಂದ ಒಳ್ಳೆಯ ಕರ್ಮ ಆಗ್ತಾ ಇದೆಯಲ್ವಾ, ಕರ್ಮಕ್ಕೆ ತಕ್ಕ ಫಲ ಸಿಗ್ಲೇಬೇಕಲ್ವಾ. ಹಾಗಾಗಿ ಅದು ನಮ್ಮ ಭವಿಷ್ಯವಾಗಿ ಬದಲಾಗ್ತಾ ಬದಲಾಗ್ತಾ ನಮ್ಮ ಜೀವನವೇ ಹೊಸದೊಂದು ತಿರುವಿಗೆ ಕಾರಣವಾಗತ್ತೆ ಸ್ನೇಹಿತರೆ. ಹಾಗಾಗಿ ನಮ್ಮ ಜೀವನದಲ್ಲಿ ಎಲ್ಲದಕ್ಕೂ ಒಂದು ಪರಿಹಾರ ಇದೆ. ಇಟ್ಟು ಬಾಬಾನಲ್ಲಿ ಶರಣಾಗಿದೀವ, ಖಂಡಿತ ಬಾಬಾ ಎಲ್ಲ ಬಾಬಾನಲ್ಲಿ ನೀವೇ ತಂದೆ, ನೀವೇ ತಾಯಿ, ನೀವೇ ಬಂಧು, ನೀವೇ ಬಳಗ, ನೀವೇ ಎಲ್ಲ ರೀತಿಯ ಸಂಬಂಧ ಅಂತ ಹೇಳಿ ಶರಣಾಗಿದೀವ, ಖಂಡಿತ ಎಲ್ಲಾ ಸಂಬಂಧಗಳು ಅಂದ್ರೆ ನಮ್ಮ ಹತ್ರ ಏನೂ ಇಲ್ಲ ಅಂತೇಳಿ ಎಲ್ಲ ಸಂಬಂಧಗಳು ದೂರ ಆಗಿದಾವಲ್ವಾ. ಅದರಿಂದಲೂ ಕೆಲವೊಂದ್ಸರಿ ನಮ್ಗೆ ನೋವಾಗತ್ತೆ, ನನ್ನ ಹತ್ರ ಏನೂ ಇಲ್ಲ ಅಂತೇಳಿ ಎಲ್ಲ ಸಂಬಂಧಗಳು ದೂರ ಆಗಿದಾವೆ ಅಂತೇಳಿ. ನಾವ್ ಯಾವಾಗ ಈ ರೀತಿಯಾಗಿ ನೀನೇ ಎಲ್ಲ ಅಂತೇಳಿ ಬಾಬಾನ ಹತ್ರ ಶರಣಾಗ್ತೀವೋ ಆಗ ಎಲ್ಲ ನಮ್ಮನ್ನ ಸರಿಪಡಿಸುವುದರ ಮೂಲಕ, ನಮಗೆ ಒಂದು ಒಳ್ಳೆಯ ಯೋಗ ಯೋಗ್ಯತೆಯನ್ನ ಕೊಡುವುದರ ಮೂಲಕ ನಮ್ಮ ಎಲ್ಲ ಸಂಬಂಧಗಳನ್ನ ಸರಿಪಡಿಸಿ ಅವರೇ ತಪ್ಪಾಯ್ತು ಅಂತ ಹೇಳಿ ನಮ್ಮ ಬಳಿಗೆ ಬರುವಂತೆ ಮಾಡೇ ಮಾಡ್ತಾರೆ. ಯಾಕಂದ್ರೆ ನಮ್ಮ ಮನಸ್ಸು ಎಲ್ಲ ಸಂಬಂಧಗಳನ್ನ ಬಯಸ್ತಾ ಇದೆಯಲ್ವಾ, ಅದು ಅವ್ರಿಗೆ ಗೊತ್ತಾಗ್ತಾ ಇದೆಯಲ್ವಾ, ಇದರಿಂದ ಇವನಿಗೆ ಸಂತೋಷ ಸಿಗುತ್ತೆ, ಇವನ್ ಸಂಬಂಧಗಳು ದೂರ ಆಗಿರೋದ್ರಿಂದ ಇವನಿಗೆ ನೋವಾಗಿದೆ, ಇವನ್ ಸಂಬಂಧಗಳೆಲ್ಲ ಹತ್ರ ಆದ್ರೆ ಇವನಿಗೆ ಸಂತೋಷ ಸಿಗುತ್ತೆ. ಇದೇ ಅಲ್ವಾ ಜೀವನ. ನಾವ್ ಇರೋದೊಂದ್ ದಿವಸ ಸಾಯೋದೊಂದ್ ದಿವಸ, ಎಲ್ಲರ ಜೊತೆಗೂ ಒಳ್ಳೆ ರೀತಿಲಿ ಇದ್ದು ಸಾಯೋಣ ಅಂತಾನೆ ನಾವು ಬಯಸ್ತಾ ಇದೀವಲ್ವಾ. ಅದನ್ನೇ ಆ ಭಗವಂತ, ಆ ಗುರು ಅರ್ಥ ಮಾಡ್ಕೊಂಡು ಅದೇ ರೀತಿಯಲ್ಲಿ ನಮ್ಮ ಜೀವನವನ್ನ ಹೊಸದಾಗಿ ನಮ್ಗೆ ಸೃಷ್ಟಿಸಿ ಕೊಡ್ತಾರೆ ಸ್ನೇಹಿತರೆ. ಪ್ರೀತಿಸುವಂತೆ ಇಡುವಂತ ವಿಶೇಷ ಗುಣಗಳನ್ನ ನಮ್ಗೆ ಕೊಡ್ತಾರೆ. ಹಾಗೆ ನಮ್ ಜೊತೆಗಿದ್ದು ನಮ್ಗೆ ಮಾರ್ಗದರ್ಶನ ಮಾಡ್ತಾ, ರಕ್ಷಿಸ್ತಾ, ಕಾಪಾಡ್ತಾನೆ ಇರ್ತಾರೆ. ಬಾಬಾ ಕರುಣಾಮಯಿ, ದಯಾಮಯಿ, ಪ್ರೇಮಮಯಿಯಾಗಿದ್ದಾರೆ. ಅಂತಹ ಸಾಯಿ ನಮ್ಗೆ ಸಿಕ್ಕಿರೋದೇ ನಮ್ಮ ಸುಕೃತ ಪುಣ್ಯ ಸ್ನೇಹಿತರೆ. ನಿಷ್ಕಲ್ಮಶ ಭಾವದಿಂದ ಒಮ್ಮೆ ಅವರನ್ನ ನೀವು ಕೂಗಿದ್ರೆ ಸಾಕು, ಸಾಯಿ ಅಂತ ಹೇಳಿ, ಬಾಬಾ ಅಂತ ಹೇಳಿ, ಅದು ಎಂಥದ್ದೇ ಸಂದರ್ಭ ಆಗ್ಲಿ ಅವರು ಓಡೋಡಿ ಬರ್ತಾರೆ ಸ್ನೇಹಿತರೆ. ತಾನೇ ಎಷ್ಟೋ ಜನ ತಮ್ಮ ಹೆಸರುಗಳ ಮುಂದೆ ಕೃತಜ್ಞತಾ ಭಾವದಿಂದ ಸಾಯಿ ಅಂತ ಹೇಳಿ ಸೇರಿಸ್ಕೊಂಡಿರೋದು. ಎಷ್ಟೋ ಜನರ ಹೆಸರುಗಳ ಮುಂದೆ ಸಾಯಿ ಅಂತ ಇದೆ. ಅವರು ತಮ್ಮ ಜೀವನದಲ್ಲಿ ಎಷ್ಟೋ ನೋವು, ದುಃಖ, ಸಮಸ್ಯೆ, ಅವಮಾನ, ನಿಂದನೆಗಳನ್ನ ಕಂಡಿದ್ರು. ಅವರು ಕೂಡ ಬಾಬಾರವರಿಗೆ ಶರಣಾದ್ಮೇಲೆ ಅವರ ಜೀವನದಲ್ಲಿ ವಿಶೇಷವಾದ ಬದಲಾವಣೆಯ ಜೊತೆಗೆ ಅದ್ಭುತವಾದ ಅತ್ಯುನ್ನತವಾದ ಸ್ಥಾನಮಾನ, ಗೌರವ ಸಿಕ್ಕಾಗ ಅವರು ತಮ್ಮ ಹೆಸರಿನ ಮುಂದೆ ಸಾಯಿ ಎನ್ನುವ ಹೆಸರನ್ನ ಸೇರಿಸ್ಕೊಂಡು ತಮ್ಮ ಕುಟುಂಬವನ್ನೇ ಸಾಯಿ ಕುಟುಂಬ ಅಂತ ಹೇಳಿ ಮಾಡ್ಕೊಂಡಿದ್ದಾರೆ. ತಮ್ಮ ಮಕ್ಕಳು, ತಮ್ಮ ಮರಿ ಮಕ್ಕಳು, ಮೊಮ್ಮಕ್ಕಳು ಎಲ್ಲರ ಹೆಸರಿನ ಮುಂದೆ ಸಾಯಿ ಅಂತ ಸೇರಿಸ್ಕೊಂಡು ಬದಲಾದವರು ಇದ್ದಾರೆ ಸ್ನೇಹಿತರೆ. ಎಷ್ಟೋ ಜೀವಂತ ಸಾಕ್ಷಿಗಳು ಇಂದಿಗೂ ಇದಾವೆ. ಹೆಸರಿನ ಮುಂದೆ ಸಾಯಿ ಇರ್ತಾರೋ ಅವರಿಂದ ಎಂದಾದ್ರೂ ತಪ್ಪಾಗ್ಲಿಕ್ಕೆ ಸಾಧ್ಯನಾ? ತಪ್ಪಾಗ್ಲಿಕ್ಕೆ ಆ ಸಾಯಿ ಬಿಡ್ತಾರಾ? ಯೋಚಿಸ್ರಿ. ತಪ್ಪು ಮಾಡ್ಲಿಕ್ಕೆ ಹೋದ್ರೆ ತಾಯಿ ಅಂತ ಒಂದು ಪೆಟ್ಟು ಕೊಟ್ಟು ಹಿಂದೆ ಸರಿಸ್ತಾರೆ. ಆದಷ್ಟು ತಪ್ಪು ಮಾಡದೇ ಇರೋ ರೀತಿಲಿ ಮಾರ್ಗದರ್ಶನ ಮಾಡ್ತಾರೆ ತಂದೆಯಾಗಿ ಅಲ್ವಾ. ಎಲ್ಲೂ ಭೇದ ಭಾವ ತೋರದ ಸಾಗರ ಅವರು.
ವಾದ ಭಕ್ತಿ ಪ್ರೇಮ ನಮ್ಮಲ್ಲಿದ್ರೆ ಎಂದಿಗೂ ನಮ್ಮ ಕೈ ಬಿಡೋಲ್ಲ ಸ್ನೇಹಿತರೆ. ತುಂಬಿದ ಕೊಡ ಎಂದಿಗೂ ತುಳ್ಕೋದಿಲ್ಲ. ಬಾಬಾನ ಹತ್ರ ಅದ್ ಕೊಡ್ರಿ, ಇದ್ ಕೊಡ್ರಿ, ಸುಖ ಕೊಡ್ರಿ, ಶಾಂತಿ ಕೊಡ್ರಿ, ಕೆಲಸ ಕೊಡ್ರಿ, ಮಕ್ಕಳು ಕೊಡ್ರಿ, ಈ ರೀತಿ ನಾವೆಲ್ಲ ರೀತಿಲೂ ಕೇಳೋದಕ್ಕಿಂತ ನೀವೇ ನನ್ನ ಜೊತೆ ಇರ್ರಿ ಅಂತ ಹೇಳಿ ಅವರನ್ನೇ ಒಲಿಸಿಕೊಳ್ಳುವ ಪ್ರಯತ್ನವನ್ನ ನಾವು ಮಾಡಿದಾಗ ಆ ಪ್ರಯತ್ನಕ್ಕೆ ಒಂದಲ್ಲ ಒಂದು ದಿನ ಫಲ ಸಿಕ್ಕೇ ಸಿಗುತ್ತೆ. ಅಂತಹ ನಿಷ್ಕಲ್ಮಶ ಭಾವದ ಭಕ್ತಿಯಿಂದ ನಾವು ಅವರಲ್ಲಿ ಶರಣ ಆದಾಗ ಖಂಡಿತ ಅದಕ್ಕೆ ಪ್ರತಿಫಲವೆಂಬಂತೆ ಅವರು ನಮ್ಮ ಜೊತೆಗೆ ಇರ್ತಾರೆ. ಅವರು ನಮ್ಮ ಜೊತೆಗಿದ್ದಾದ್ಮೇಲೆ ಏನಾಗತ್ತೆ ಹೇಳ್ರಿ, ನಾವು ಆಸೆ ಪಟ್ಟಿದ್ದೆಲ್ಲ ನಮಗೆ ಒಂದೊಂದಾಗಿ ಸಿಗ್ಲಿಕ್ಕೆ ಶುರುವಾಗತ್ತೆ ಸ್ನೇಹಿತರೆ. ನಾವೇನೂ ಕೇಳೋದು ಬೇಡ. ಆವಾಗ ನಮ್ಮ ಮಕ್ಕಳು ಸಣ್ಣವರಿದಾರಲ್ವಾ, ಅವ್ರು ನಮ್ಮ ಹತ್ರ ಏನೂ ಕೇಳ್ತಾ ಇಲ್ಲ. ಆದ್ರೂ ಕೂಡ ನಾವು ಹೊತ್ತೊತ್ತಿಗೆ ಅವ್ರಿಗೆ ಏನೇನ್ ಬೇಕು ಅಂತೇಳಿ ಅಡುಗೆ ಮಾಡ್ತೀವಿ. ಬೆಳಗ್ಗೆ ಎದ್ದ ತಕ್ಷಣ ನಮ್ಮ ಮಕ್ಕಳಿಗೆ ಏನಿಷ್ಟ ಅಂತ ಹೇಳಿ ಮಾಡ್ತೀವಿ. ಸಂಜೆ ಬರೋದ್ರೊಳಗೆ ಅವ್ರಿಗೆ ಏನಿಷ್ಟ ಅಂತ ಮಾಡಿರ್ತೀವಿ. ಹಾಗೆ ಅವ್ರಿಗೆ ಯಾವ ಬಟ್ಟೆ ಇಷ್ಟ ಅಂತ ತರ್ತೀವಿ. ಅವ್ರಿಗೆ ಏನ್ ಇಷ್ಟ ಅಂತ ಹೇಳಿ ಎಲ್ಲ ಅವ್ರ ಇಷ್ಟ ಕಷ್ಟಗಳನ್ನ ನಾವು ಮನಸ್ಸಲ್ಲಿ ಇಟ್ಕೊಂಡಿರ್ತೀವಲ್ವಾ, ಅದೇ ತರ ನಾವು ಬಾಬಾನಲ್ಲಿ ಶರಣಾಗಿ ನೀವೇ ನನ್ನ ಜೊತೆಗೆ ಇರಬೇಕು ಯಾವಾಗ್ಲೂ ಅಂತ ಹೇಳಿ ನಾವು ಬಯಸಿದಾಗ, ಅವರೇ ನಮ್ಮ ಜೊತೆಗಿದ್ದಾಗ ನಮ್ಮ ಮನಸ್ಸು, ನಮ್ಮ ರೀತಿ ನೀತಿ ನಡವಳಿಕೆ, ನಮ್ಗೆ ಏನ್ ಬೇಕು ಏನ್ ಬೇಡ ಎಲ್ಲದೂ ಅವ್ರಿಗೆ ಗೊತ್ತಿರತ್ತೆ. ಹಾಗಾಗಿ ನಾವು ಹೇಗೆ ನಮ್ಮ ಮಕ್ಕಳಿಗೆ ಏನ್ ಬೇಕೋ ಅದನ್ನಷ್ಟೇ ಕೊಡ್ತೀವೋ, ಏನ್ ಬೇಡ ಅದನ್ನ ಅವರಿಂದ ದೂರ ಇಡ್ತೀವೋ, ಅದೇ ತರ ನಮ್ಮನ್ನ ಬಾಬಾ ಅನವರತ ಕಾಪಾಡ್ತಾ ನಮ್ಮ ಜೊತೆಗೆ ಇರ್ತಾರೆ ಸ್ನೇಹಿತರೆ. ಒಮ್ಮೆ ನಾವೆಲ್ಲರೂ ಇವತ್ತು ಆಪರೇಷನ್ 9 ಗಂಟೆಗೆ ಆಗ್ತಾ ಇದೆ, ಅವರ ಪರವಾಗಿ ಎಲ್ಲರೂ ಒಂದು ಪ್ರಾರ್ಥನೆಯನ್ನ ಮಾಡ್ಕೊಳ್ಳೋಣ ಸ್ನೇಹಿತರೆ. ಅವರು ಆದಷ್ಟು ಬೇಗ ಗುಣ ಹೊಂದಲಿ, ಬಾಬಾರವರ ಅನುಗ್ರಹ ಆಶೀರ್ವಾದ ಕೃಪೆ ಸದಾ ಅವ್ರ ಜೊತೆಗಿರ್ಲಿ ಅಂತ ಹೇಳಿ ನಾವು ಪ್ರಾರ್ಥನೆಯನ್ನ ಮಾಡ್ಕೊಳ್ಳೋಣ. ಹಾಗೆ ಖಂಡಿತ ಕೂಡ ನನ್ನ ಜೊತೆಗೆ ಬಾಬಾ ಇದ್ದಾರೆ ಎನ್ನುವ ಸಮರ್ಪಣಾ ಭಾವದಿಂದ ಸಾಯಿ ಸಚ್ಚರಿತ್ರೆಯನ್ನ ಜೊತೆಗೆ ತಗೊಂಡೋಗಿದ್ದಾರಂತೆ ಇವತ್ತು. ಹಾಗೆ ಅಲ್ಲಿ ಪಾರಾಯಣ ಕೂಡ ಮಾಡ್ತಾ ಇದ್ದಾರೆ ಆಸ್ಪತ್ರೆಯಲ್ಲಿ. 9 ಗಂಟೆಗೆ ಅವರಿಗೆ ಆಪರೇಷನ್ ಇದೆ. ನಾವೆಲ್ಲರೂ ಒಂದು ಪ್ರಾರ್ಥನೆಯನ್ನ ಮಾಡೋಣ ಸ್ನೇಹಿತರೆ. ಹಾಗೆ ನೀವು ಕೂಡ ಜೀವನದಲ್ಲಿ ಯಾವುದೇ ಕಾರಣಕ್ಕೂ ಎದೆಗುಂದ್ಬೇಡ್ರಿ. ಬಾಬಾ ನಿಮ್ ಜೊತೆಗಿದ್ದಾರೆ, ಕೈ ಹಿಡಿದು ನಡೆಸ್ತಾರೆ, ಎಲ್ಲ ಸರಿಪಡಿಸ್ತಾರೆ, ಎಲ್ಲ ಒಳ್ಳೇದಾಗತ್ತೆ. ಎಲ್ಲ ನಿಮ್ಮ ಆಸೆಗಳು, ಬಯಕೆಗಳು, ಇಚ್ಛೆಗಳು ಈಡೇರ್ತವೆ. ಹಾಗೆ ನಿಮ್ಮ ತೊಂದರೆಗಳು, ಅನಾರೋಗ್ಯದ ಸಮಸ್ಯೆಗಳು, ಜೀವನದಲ್ಲಿರುವ ದುಃಖಗಳು, ಆಸೆಗಳು ಎಲ್ಲವೂ ಮಾಯವಾಗ್ತವೆ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾದ್ರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದ್ರೆ ಈಗ ಎಲ್ಲರೂ ಸೇರಿ ಹೇಳ್ಬಿಡೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.